ಈಗ ನಾವು ಹೆಂಗೆ ಪ್ರತಿದಿನ ನಿದ್ರೆ ಮಾಡ್ತೀವಿ, ಊಟ ಮಾಡ್ತೀವಿ, ಅದೇ ಥರ ವ್ಯಾಯಾಮ ಕೂಡ ಅಷ್ಟೇ ಇಂಪಾರ್ಟೆಂಟು. ಮೆಂಟಲ್ಲಿ ನಾವು ವೀಕ್ ಆಯಿತು ಅಂತಂದರೆ ನಾವು ಫಿಸಿಕಲಿ ಕೂಡ ಎಷ್ಟೇ ಸ್ಟ್ರಾಂಗ್ ಇದ್ದರೂ ಕೂಡ ಅದು ಕೂಡ ನಮ್ಗೆ ವೀಕ್ ಮಾಡಿಬಿಡುತ್ತೆ.
ಎಕ್ಸಸೈಸ್ನ ಒಂದಿನ ಎರಡು ದಿನ ಮಾಡಿ ತುಂಬ ಜನ ಬಿಟ್ಬಿಡ್ತಾರೆ. ಆ ಥರ ಮಾಡೋದ್ರಿಂದ ಏನೂ ಪ್ರಯೋಜನ ಆಗಲ್ಲ.
ನಮಸ್ಕಾರ ಸ್ನೇಹಿತರೆ, welcome back to Anantha Rao Athlete YouTube channel. ಇವತ್ತಿನ ವ್ಲಾಗಲ್ಲಿ ನಾನು ತುಂಬ ಮುಖ್ಯವಾದ ಒಂದು ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅದೇನೆಂದರೆ ಎಕ್ಸಸೈಸ್, ವ್ಯಾಯಾಮ. ಸೊ ಈ ವ್ಯಾಯಾಮ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂದರೆ ಪ್ರತಿಯೊಬ್ಬರಿಗೂ ಇಂಪಾರ್ಟೆಂಟ್ ಈ ವ್ಯಾಯಾಮ ಅನ್ನೋದು. ಅದು ವೀಲ್ ಚೇರಲ್ಲಿ ಕೂತಿರೋ ಪರ್ಸನ್ ಆಗಿರ್ಬೋದು, ನಾರ್ಮಲ್ ಪರ್ಸನ್ಸ್ ಆಗಿರ್ಬೋದು. ಸೊ ವ್ಯಾಯಾಮ ಅನ್ನೋದು ಬೇಕೇ ಬೇಕು. ಈಗ ನಾವು ಹೆಂಗೆ ಪ್ರತಿದಿನ ನಿದ್ರೆ ಮಾಡ್ತೀವಿ, ಊಟ ಮಾಡ್ತೀವಿ, ಅದೇ ಥರ ವ್ಯಾಯಾಮ ಕೂಡ ಅಷ್ಟೇ ಇಂಪಾರ್ಟೆಂಟು. ಏನಕ್ಕಪ್ಪ ಅಷ್ಟು ಇಂಪಾರ್ಟೆಂಟು ವ್ಯಾಯಾಮ ಅಂತಂದರೆ, ನೋಡಿ, ವ್ಯಾಯಾಮ ಮಾಡೋದ್ರಿಂದ ನಿಮ್ಮ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಮತ್ತು ನಿಮಗೆ ಮಸಲ್ಸ್ ಪವರು, ಮಸಲ್ಸ್ಗೆ ಎನರ್ಜಿ ಬರುತ್ತೆ, ಮತ್ತು ನಿಮ್ಮ ಏನು ಒಂದು ಸ್ಟ್ರೆಸ್ ಇರುತ್ತೆ ಅದು ರಿಲೀಫ್ ಆಗುತ್ತೆ. ನಿಮ್ಮ ಮೈಂಡು ನೆಗೆಟಿವ್ ಥಾಟ್ಸಿಂದ ಪಾಸಿಟಿವ್ ಥಾಟ್ಸ್ಗೆ ಬರಬೇಕು ಅಂತಂದರೆ ಈ ವ್ಯಾಯಾಮ ಅನ್ನೋದು ನಿಮ್ಗೆ ತುಂಬ ಹೆಲ್ಪ್ ಮಾಡುತ್ತೆ. ನೀವು ತುಂಬ ಟೆನ್ಷನಲ್ಲಿ ಇರ್ತೀರ, ಕೆಲಸದ ಒತ್ತಡ ಜಾಸ್ತಿ ಇರುತ್ತೆ, ಸೊ ತುಂಬ ಅಂದರೆ ನಿಮ್ಮ ಮೈಂಡ್ಗೆ ಸ್ಟ್ರೆಸ್ ಆಗ್ತಿರುತ್ತೆ. ಸೊ ಅದೆಲ್ಲ ರಿಲೀಫ್ ಆಗಬೇಕಂದ್ರೆ ಎಕ್ಸಸೈಸ್ ಮಾಡೋದ್ರಿಂದ ಅದೆಲ್ಲ ಕಡಿಮೆ ಆಗಿ ನಿಮ್ಮ ಮೈಂಡು ಪಾಸಿಟಿವ್ ಥಾಟ್ಸ್ ಬರೋ ಥರ ಆಗುತ್ತೆ. ಸೊ ಅದಕ್ಕೆ ಎಕ್ಸಸೈಸ್ ತುಂಬ ಹೆಲ್ಪ್ ಮಾಡುತ್ತೆ. ಮತ್ತು ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಇಂಪ್ರೂವ್ ಆಗಬೇಕಂದ್ರೂ ಕೂಡ ಎಕ್ಸಸೈಸ್ ಅನ್ನೋದು ತುಂಬ ಇಂಪಾರ್ಟೆಂಟು. ಸೊ ಅದರಲ್ಲೂ ವೀಲ್ ಚೇರಲ್ಲಿ ಕೂತಿರೋ ಪರ್ಸನ್ಸ್ಗೆ ಕೆಲವ್ರು ಅಂದ್ಕೊಂಡಿರ್ತಾರೆ ವೀಲ್ ಚೇರಲ್ಲಿ ಕೂತಿದ್ರೆ ನಮಗೇನು ಅವ್ರಿಗೇನು ಅಷ್ಟು ಎಕ್ಸಸೈಸ್ ಇಂಪಾರ್ಟೆಂಟ್ ಇಲ್ಲ ಅಂತ. ನಿಜ ಹೇಳ್ಬೇಕಂದ್ರೆ ಅವ್ರಿಗೆ ಜಾಸ್ತಿ ಎಕ್ಸಸೈಸ್ ಅನ್ನೋದು ಬೇಕು. ಯಾಕೆಂದರೆ ಫಸ್ಟು ಫಿಸಿಕಲ್ ಸ್ಟ್ರೆಂತ್ಗಿಂತ ಮೆಂಟಲ್ ಸ್ಟ್ರೆಂತು ನಮ್ಮ ಆಗಲೇ ಹೇಳಿದೆ ಎಷ್ಟು ಇಂಪಾರ್ಟೆಂಟ್ ಅಂತ. ಮೆಂಟಲ್ಲಿ ನಾವು ವೀಕ್ ಆಯಿತು ಅಂತಂದರೆ ನಾವು ಫಿಸಿಕಲಿ ಕೂಡ ಎಷ್ಟೇ ಸ್ಟ್ರಾಂಗ್ ಇದ್ದರೂ ಕೂಡ ಅದು ಕೂಡ ನಮ್ಗೆ ವೀಕ್ ಮಾಡಿಬಿಡುತ್ತೆ. ಸೊ ಹಾಗಾಗಿ ನಾವು ಮೆಂಟಲಿ ಮೇನಾಗಿ ಸ್ಟ್ರಾಂಗಾಗಿ ಇಟ್ಕೋಬೇಕು, ಮತ್ತು ಫಿಸಿಕಲಿ ಕೂಡ ಸ್ಟ್ರಾಂಗಾಗಿರಬೇಕು. ಸೊ ಅವೆರಡೂ ಸ್ಟ್ರಾಂಗ್ ಇರಬೇಕಂದ್ರೆ ನಾವು ಪ್ರತಿದಿನ ವ್ಯಾಯಾಮ ಮಾಡೋದು ಮಿಸ್ ಮಾಡಲೇಬಾರ್ದು. ನಾವು ಹೇಗೆ ಊಟ ಮಾಡೋದು, ಇವಾಗ ಪ್ರತಿದಿನ ನಾವು ಊಟ ಮಾಡೋದು ಮಿಸ್ ಮಾಡ್ತೀವಾ? ಇಲ್ಲ. ನಿದ್ರೆ ಮಾಡೋದು ಮಿಸ್ ಮಾಡ್ತೀವಾ? ಇಲ್ಲ. ಅದೇ ಥರ ವ್ಯಾಯಾಮ ಕೂಡ ನಾವು ಮಿಸ್ ಮಾಡಬಾರ್ದು. ಸೊ ಅದು ನಾವು ತುಂಬ ಜನ ನೆಗ್ಲೆಕ್ಟ್ ಮಾಡ್ತಾರೆ ಎಕ್ಸಸೈಸ್ನ. ಸೊ ತುಂಬ ಜನಕ್ಕೆ ಇದು ಗೊತ್ತಿಲ್ಲ ಎಷ್ಟು ಇಂಪಾರ್ಟೆಂಟ್ ಅಂತ. ಸೊ ಹಾಗಾಗಿ ನಾನು ಈ ಒಂದು ವಿಷಯದ ಬಗ್ಗೆ ನನಗೆ ಮಾತಾಡಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಮಾತಾಡ್ತಾ ಇದ್ದೀನಿ.
ಸೊ ನನ್ನ ಚಾನಲಲ್ಲೂ ಕೂಡ ನಾನು ವೀಲ್ ಚೇರಲ್ಲಿ ಕೂತ್ಕೊಂಡು ಏನೇನು ಎಕ್ಸಸೈಸ್ ಮಾಡ್ಬೋದು ಅಂದರೆ ಅವರ ಸ್ಟ್ರೆಂತಿಗೆ ತಕ್ಕಂಗೆ. ಅಂದರೆ ಈಗೇನು ಒಂದೇ ಸತಿ ನೀವು 10 kg dumbbells ಎತ್ತಿ, 15 kg dumbbells ಎತ್ತಿ ಆ ಥರ ಅಲ್ಲ. ನೀವೇನು ಜಿಮ್ಗೆ ಹೋಗದೆ ಹೋದ್ರೂ ಪರವಾಗಿಲ್ಲ, ಮನೆಯಲ್ಲೇ ಇದ್ದು ನೀವು ಎಕ್ಸಸೈಸ್ ಮಾಡ್ಬೋದು. ಯಾವ್ದಾರು ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಿ. ಯೋಗ ಬರುತ್ತಾ ಯೋಗ ಮಾಡಿ, ಇಲ್ಲ ನಿಮಗೆ ಸೈಕ್ಲಿಂಗ್ ಇಷ್ಟನಾ ಸೈಕ್ಲಿಂಗ್ ಮಾಡಿ, ಇಲ್ಲ ಸ್ಕಿಪ್ಪಿಂಗ್ ಮಾಡೋಕ್ಕೆ ಇಷ್ಟನಾ ಮನೇಲೇ ಒಂದು ಸ್ಕಿಪ್ಪಿಂಗ್ ಇಟ್ಕೊಂಡು ಸ್ಕಿಪ್ಪಿಂಗ್ ಮಾಡಿ. ಈಗ ಅದೇ ವೀಲ್ ಚೇರಲ್ಲಿ ನಮ್ಗೆ ನಡೆಯೋಕ್ಕಾಗಲ್ಲ, ಸೊ ನಾವು ಮನೆಯಲ್ಲೇ ವೀಲ್ ಚೇರ್ನ ಪುಷ್ ಮಾಡ್ಕೊತೀವಿ. ವೀಲ್ ಚೇರ್ನ ಮೂವ್ ಮಾಡೋದ್ರಿಂದ ಕೂಡ ಎಕ್ಸಸೈಸ್ ಆಗುತ್ತೆ ನಮಗೆ. ಮತ್ತು ಫ್ರೀ ಎಕ್ಸಸೈಸ್ ಮಾಡ್ಕೊತೀವಿ. ಜಿಮ್ಗೆ ಹೋಗದೆ ಹೋದ್ರೂ ಪರವಾಗಿಲ್ಲ, ನಿಮ್ಮ ಹತ್ರ ಥೆರಾ ಬ್ಯಾಂಡು, ಸೊ ಅದೆಲ್ಲ ತುಂಬ ಏನು ಜಾಸ್ತಿ ದುಡ್ಡಿಲ್ಲ, ಕಡಿಮೆ ರೇಟಿಂದು ಥೆರಾ ಬ್ಯಾಂಡ್ ತೊಗೊಂಡು ಎಕ್ಸಸೈಸ್ ಮಾಡ್ಬೋದು. ಸೊ ಥೆರಾ ಬ್ಯಾಂಡಲ್ಲಿ ಏನು ಎಕ್ಸಸೈಸ್ ಮಾಡ್ಬೋದು ಅನ್ನೋದು ಅದು ನನ್ನ ಚಾನಲಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ನೀವು ಬೇಕಾದ್ರೆ ನೋಡಿ. ಅದರಲ್ಲಿ ಥೆರಾ ಬ್ಯಾಂಡಲ್ಲಿ ಏನೇನು ಎಕ್ಸಸೈಸ್ ಮಾಡ್ಬೋದು ಅಂತ ಅದನ್ನು ಫಾಲೋ ಮಾಡಬೇಕಾದ್ರೆ ನೀವು ಮಾಡಿ. ಇಲ್ಲ ನಿಮ್ಮ ಹತ್ರ ಮೆಡಿಸನ್ಸ್ ಬಾಲ್ ಇದ್ದರೂ ಕೂಡ ಅದರಲ್ಲಿಯೂ ಎಕ್ಸಸೈಸ್ ಮಾಡ್ಬೋದು. ಸೊ ನಿಮ್ಮ ಹತ್ರ ಏನೂ ಎಕ್ವಿಪ್ಮೆಂಟೇ ಇಲ್ಲ ಅಂದರೂ ಕೂಡ ನೀವು ಯೋಗಾಸನ ಮಾಡ್ಬೋದು, ಫ್ರೀ ಎಕ್ಸಸೈಸ್ ಮಾಡ್ಬೋದು. ಸೊ ಇದನ್ನು ಪ್ರತಿದಿನ ನೀವು ಮಾಡೋದನ್ನು ಅಭ್ಯಾಸ ಮಾಡಿಕೊಂಡ್ರೆ ನಿಮ್ಮ ಹೆಲ್ತು ನಿಜವಾಗ್ಲೂ ಚೆನ್ನಾಗಿರುತ್ತೆ.
ನೋಡಿ, ಈ ಥರ ವೀಲ್ ಚೇರ್ನಲ್ಲಿರೋರು ತಮಗೆ ತಾವೇ ವೀಲ್ ಚೇರ್ನ ಪುಷ್ ಮಾಡ್ಕೋಬೇಕು. ಬೇರೆಯವ್ರು ಪುಷ್ ಮಾಡೋದ್ರಿಂದ ನಮಗೇನು ಎಕ್ಸಸೈಸ್ ಆಗೋದಿಲ್ಲ. ವೀಲ್ ಚೇರ್ನ ನಾವೇ ಪುಷ್ ಮಾಡೋದ್ರಿಂದ ನಮಗೆ ಆರ್ಮ್ಸ್ಗೆ ಮತ್ತು ಶೋಲ್ಡರ್ಸ್ಗೆ ಸ್ಟ್ರೆಂತ್ ಇಂಪ್ರೂವ್ಮೆಂಟ್ ಆಗುತ್ತೆ. ಮತ್ತು ಇದು ಕಾರ್ಡಿಯೋಗೂ ಎಕ್ಸಸೈಸ್ ಆಗುತ್ತೆ. ಕಾರ್ಡಿಯೋ ಎಕ್ಸಸೈಸಿಂದ ನಮ್ಮ ಹಾರ್ಟ್ಗೂ ಕೂಡ ತುಂಬ ಒಳ್ಳೆಯದು. ಈ ಥರ ವೀಲ್ ಚೇರ್ ತಳ್ಳೋದ್ರಿಂದ ನಮ್ಮ ಕ್ಯಾಲರೀಸ್ ಕೂಡ ಬರ್ನ್ ಆಗಿ ವೆಯ್ಟ್ ಕೂಡ ಗೇನ್ ಆಗೋದಿಲ್ಲ. ಸೊ ವೆಯ್ಟ್ ಕೂಡ ಮ್ಯಾನೇಜ್ಮೆಂಟ್ ಆಗುತ್ತೆ. ಓಕೆ, ವೀಲ್ ಚೇರ್ನ ಎಷ್ಟು ಟೈಮ್ ತಳ್ಳಬೇಕು ಅಂತ ಹೇಳೋದಾದರೆ ಒಂದು 30 ಮಿನಿಟ್ಸ್ವರೆಗೂ ವೀಲ್ ಚೇರ್ನ ತಳ್ಳಿದ್ರೆ ಒಳ್ಳೆಯದು. ನಿಮ್ಮ ಫಿಟ್ನೆಸ್ ಲೆವೆಲ್ಲು, ಸ್ಟ್ಯಾಮಿನಾ ತುಂಬ ಚೆನ್ನಾಗಿದೆ ಅಂದರೆ ನೀವು 1ರಿಂದ 2 ಕಿಲೋಮೀಟ್ರ್ವರೆಗೂ ಕೂಡ ತಳ್ಬೋದು. ಆದರೆ ಇದುವರೆಗೂ ವೀಲ್ ಚೇರ್ ತಳ್ಳಿಲ್ಲ, ವೀಲ್ ಚೇರ್ ಪುಷ್ ಮಾಡೋ ಎಕ್ಸಸೈಸೇ ಮಾಡಿಲ್ಲ ಅನ್ನೋರು ನೀವು ಡೈಲಿ 5 ಮಿನಿಟ್ಸ್, 5ರಿಂದ 10 ನಿಮಿಷ ತಳ್ಳೋಕ್ಕೆ ಸ್ಟಾರ್ಟ್ ಮಾಡಿ. ಯಾಕೆ ಅಂದರೆ ನಿಮಗೆ ಸ್ಟ್ಯಾಮಿನಾ ಲೆವೆಲು ತುಂಬ ಕಡಿಮೆ ಇರುತ್ತೆ. ಸೊ ನೀವು 5ರಿಂದ 10 ನಿಮಿಷ ವೀಲ್ ಚೇರ್ ತಳ್ಳಿದ್ರೆ ಸಾಕು. ಹಾಗೆ ಡೇ ಬೈ ಡೇ ಆ ಟೈಮಿಂಗ್ಸ್ನ ಇಂಪ್ರೂವ್ಮೆಂಟ್ ಮಾಡ್ಕೊತಾ ಬನ್ನಿ. 10 ನಿಮಿಷದಿಂದ 11 ಹಾಗೆ 12 ಆ ಥರ ಟೈಮಿಂಗ್ಸ್ನ ಇಂಪ್ರೂವ್ಮೆಂಟ್ ಮಾಡ್ಕೊತಾ ಬರಬೇಕು. ನಿಮಗೇನಾರ ಶೋಲ್ಡರ್ ಪೇನ್ ಇತ್ತು ಅಂತಂದರೆ ವೀಲ್ ಚೇರ್ನ ತಳ್ಳೋಕೆ ಹೋಗಬೇಡಿ, ರೆಸ್ಟ್ ಮಾಡಿ. ಯಾಕೆಂದರೆ ರಿಕವರಿ ಕೂಡ ಇಂಪಾರ್ಟೆಂಟು. ಬಾಡಿ ತುಂಬ ಪೇನ್ ಇತ್ತು ಅಂದರೆ ರೆಸ್ಟ್ ಮಾಡಿ, ಪೇನ್ ಕಡಿಮೆ ಆದಮೇಲೆ ಮತ್ತೆ ಸ್ಟಾರ್ಟ್ ಮಾಡಿ. ವೀಲ್ ಚೇರ್ ಪುಷ್ ಮಾಡಿದ್ಮೇಲೆ ನಿಮ್ಮ ಬಾಡಿ ವಾರ್ಮಪ್ ಚೆನ್ನಾಗಾಗಿರುತ್ತೆ. ಸೊ ವಾರ್ಮಪ್ ಚೆನ್ನಾಗಾದಮೇಲೆ ಈ ಥರ ಫ್ರೀ ಎಕ್ಸಸೈಸಸ್ ಮಾಡ್ಕೊಳ್ಳಿ. ಫ್ರೀ ಎಕ್ಸಸೈಸ್ ಮಾಡೋದ್ರಿಂದ ನಿಮ್ಮ ಜಾಯಿಂಟು ಸ್ಟಿಫ್ನೆಸ್ ಎಲ್ಲ ಹೋಗುತ್ತೆ. ಬಾಡಿ ಫ್ರೀಯಾಗಿ ಮೂವ್ಮೆಂಟ್ ಆಗೋದ್ರಿಂದ ನಿಮಗೆ ಏನೇ ಕೆಲಸ ಮಾಡೋಕ್ಕೂ ಫ್ರೀನೆಸ್ ಇರುತ್ತೆ. ಮತ್ತು ಈ ಥರ ಎಕ್ಸಸೈಸ್ ಮಾಡೋದ್ರಿಂದ ನಿಮ್ಮ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಚೆನ್ನಾಗಾಗುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗೋದ್ರಿಂದ ನಿಮಗೆ ರಾತ್ರಿ ನಿದ್ರೆ ಕೂಡ ಚೆನ್ನಾಗಿ ಬರುತ್ತೆ. ಹಾಗೆ ನಿಮಗೆ ಶೋಲ್ಡರ್ ಪೇನು, ನೆಕ್ ಪೇನು ಏನೇ ಇದ್ದರೂ ಕೂಡ ಆ ಪೇನ್ಗಳು ಕೂಡ ತುಂಬ ಕಡಿಮೆ ಆಗುತ್ತೆ.
ಎಕ್ಸಸೈಸ್ ಮಾಡೋದ್ರಿಂದ ನಿಮಗೆ ತುಂಬ ಹೆಲ್ತ್ ಬೆನಿಫಿಟ್ ಇದೆ. ನಿಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಕೂಡ ತುಂಬ ಚೆನ್ನಾಗಾಗುತ್ತೆ. ಎಕ್ಸಸೈಸ್ನ ಒಂದಿನ ಎರಡು ದಿನ ಮಾಡಿ ತುಂಬ ಜನ ಬಿಟ್ಬಿಡ್ತಾರೆ. ಆ ಥರ ಮಾಡೋದ್ರಿಂದ ಏನೂ ಪ್ರಯೋಜನ ಆಗಲ್ಲ. ಎಕ್ಸಸೈಸ್ನ ಪ್ರತಿದಿನ ಮಾಡ್ಕೊಬಂದರೆ ಮಾತ್ರ ನಿಮಗೆ ಅದ್ರ ಬೆನಿಫಿಟ್ ಸಿಗೋದು. ಸೊ ಹಾಗಾಗಿ ಎಕ್ಸಸೈಸ್ನ ಪ್ರತಿದಿನ ಮಾಡಿ. ಎಕ್ಸಸೈಸಸ್ ಎಲ್ಲ ಆದಮೇಲೆ ಈ ಥರ ಬ್ರೀದಿಂಗ್ ಎಕ್ಸಸೈಸ್ ಮಾಡ್ಕೊಳ್ಳಿ. ಬ್ರೀದಿಂಗ್ ಎಕ್ಸಸೈಸ್ ಮಾಡೋದ್ರಿಂದ ನಿಮ್ಮ ಸ್ಟ್ರೆಸ್ ಲೆವೆಲ್ ಕೂಡ ಕಡಿಮೆ ಆಗುತ್ತೆ ಮತ್ತು ನಿಮಗೆ ಪಾಸಿಟಿವ್ ಮೂಡ್ ಕೂಡ ಬರುತ್ತೆ. ನಿಮ್ಗೆ ಎಕ್ಸಸೈಸ್ ಮಾಡೋಕ್ಕಾಗೋದೇ ಇಲ್ಲ, ನಿಮ್ಮ ಹೆಲ್ತು ತುಂಬ ಕಾಂಪ್ಲಿಕೇಟೆಡ್ ಇದೆ ಅಂದರೆ ನೀವು ಡಾಕ್ಟರ್ ಸಜೆಷನ್ ಒಂದ್ಸತಿ ತೊಗೊಂಡು ಎಕ್ಸಸೈಸ್ ಸ್ಟಾರ್ಟ್ ಮಾಡೋದು ಒಳ್ಳೆಯದು. ಓಕೆ, ಈ ವ್ಲಾಗಲ್ಲಿ ನಿಮಗೆ ಎಕ್ಸಸೈಸ್ ಬಗ್ಗೆ ಸಾಕಷ್ಟು ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ ಅನ್ಕೊತೀನಿ. ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಮುಂದಿನ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.